ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಆರೋಗ್ಯಕರವಾಗಿರುವಂಥ ನಾನ್ ವೆಜ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದ್ಯಾವುದಪ್ಪ ಅಂದರೆ ಕಾಲು ಸೂಪು. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ರಿಗೂ ಹೆಲ್ತ್ ಬೆನಿಫಿಟ್ ಇರುವಂಥ ಒಂದು ಕಾಲು ಸೂಪ್ ಇದು. ತುಂಬ ಆರೋಗ್ಯಕರವಾಗಿರುವಂಥದ್ದು, ತುಂಬ ರುಚಿಕರವಾಗಿರುವಂಥ ಕಾಲು ಸೂಪು. ನಾವು ಕಾಲು ಸೂಪ್ ಕುಡಿಬೇಕು ಅಂದರೆ ಹೊರಗಡೆ ಎಲ್ಲಾದರೂ ತರಿಸ್ಕೊಂಡು ಕುಡಿಯೋ ಬದಲು ಈ ರೀತಿ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಇಂಗ್ರೀಡಿಯೆಂಟ್ಸ್ಗಳನ್ನ ಹದವಾಗಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಆರು ಮೇಕೆ ಕಾಲುಗಳನ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಕಟ್ ಮಾಡಿಸ್ಕೊಂಬಂದಿದ್ದೀನಿ. ಜೊತೇಲಿ ನೀಟಾಗಿ ತೊಳೆದು ಒಂದು ಎರಡರಿಂದ ಮೂರು ಬಾರಿ ತೊಳೆದು ಅದನ್ನು ನೀರಲ್ಲಿ ನೆನೆಸಿಡಬೇಕು. ರಾತ್ರಿಯೇ ನೆನೆಸಿಟ್ರೆ ತುಂಬ ಒಳ್ಳೆಯದು. ಏಕೆಂದರೆ ನಾವು ಬೆ ಕಾಲು ಸೂಪ್ ಕುಡಿಬೇಕಾದ್ರೆ ಆದಷ್ಟು ಬೆಳಗಿನ ಜಾವ ಕಾಲು ಸೂಪ್ ಕುಡಿದ್ರೆ ತುಂಬ ಒಳ್ಳೆಯದು ಖಾಲಿ ಹೊಟ್ಟೆಲಿ. ಅದಕ್ಕೆ ಸಲುವಾಗಿ ರಾತ್ರಿಯೇ ನೀರಲ್ಲಿ ನೆನೆಸಿಟ್ಟು ಅದ್ರ ಜೊತೆಗೆ ಇನ್ನು ಸ್ವಲ್ಪ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಅರ್ಶಿನದ ಪುಡಿನ ಹಾಕಿ ಈಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗಿದು ಒಂದು ಆರು ವಿಷಲ್ ಕೂಗಿಸ್ಕೊಳ್ಳೋಣ. ಏಕೆಂದರೆ ಅದು ಕಾಲು ಗಟ್ಟಿ ಇರೋದ್ರಿಂದ ಒಂದು ಆರು ವಿಷಲಷ್ಟು ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇದು ವಿಷಲ್ ಬರೋ ಅಷ್ಟರಲ್ಲಿ ನಾನು ಮಸಾಲೆ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ಕೊತೀನಿ. ನೋಡಿ, ಈಗ ಮಸಾಲೆ ಪದಾರ್ಥಗಳು ಏನೇನು ತೊಗೊಂಡಿದ್ದೀನಿ ಅಂದರೆ ಒಂದು ಚಕ್ಕೆ, ಎರಡು ಲವಂಗ ಮತ್ತು ಒಂದು ಏಲಕ್ಕಿ ಕಾಯಿ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಕಾಳು ಮೆಣಸು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಧನಿಯಾ, ಒಂದು ಎಂಟು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಎಂಟರಿಂದ ಹತ್ತು ಎಲೆ ಪುದೀನ, ಒಂದು ಬಟ್ಲು ಕೊತ್ತಂಬರಿ ಸೊಪ್ಪು, ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ತಗೊಂಡು ಈಗ ಇದನ್ನೆಲ್ಲ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆನ ಬಿಸಿಗಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಪದಾರ್ಥಗಳನ್ನ ಹಾಕಿ ಫ್ರೈ ಮಾಡ್ತಾ ಹೋಗಬೇಕು. ಮೊದಲಿಗೆ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಉರಿಯೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಬಿಸಿ ಆಗಲಿ ಈರುಳ್ಳಿ, ಅಷ್ಟು ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಈಗ ಧನಿಯಾ ಧನಿಯಾ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಜೀರಿಗೆ ಜೀರಿಗೆ ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಮತ್ತು ಕಾಳು ಮೆಣಸು ಒಂದು ಸ್ಪೂನು. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಈ ರೀತಿ ಜೀರಿಗೆ, ಮೆಣಸು, ಧನಿಯಾ ಎಲ್ಲ ಹಾಕೋದ್ರಿಂದ ತುಂಬ ಒಳ್ಳೆಯದು. ಅದರಲ್ಲೂ ನೆಗಡಿ, ಕೆಮ್ಮು, ಮೈಕೈ ನೋವಿರೋರು ಈ ಕಾಲು ಸೂಪ್ ಕುಡಿದ್ರಂತೂ ಅದೆಲ್ಲ ಒಂಥರ ಮಂಗ ಮಾಯ ಅನ್ನೋ ರೀತಿ ಆಗ್ಬಿಡುತ್ತೆ. ಅಷ್ಟು ಹೆಲ್ತ್ ಬೆನಿಫಿಟ್ ಇರೋದು ಸೂಪ್ ಇದು. ಈಗ ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ಇದನ್ನು ಕೂಡ ಒಂದು ಅರ್ಧ ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳೋಣ.
ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಜೊತೆಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಕೂಡ ಹಾಕೋಣ. ಈ ರೀತಿ ಒಂದೊಂದೇ ಪದಾರ್ಥಗಳನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಪುದೀನ ಎಲೆ ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಗೋಬೇಕು. ಸ್ಟವ್ ಆಫ್ ಮಾಡಿಬಿಡೋಣ ಇವಾಗ. ಸೊಪ್ಪನ್ನು ಬಾ ಜಾಸ್ತಿ ಬಾಡಿಸ್ಬಾರ್ದು. ಈಗ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಈಗ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನಾವು ಈ ರೀತಿ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಸೂಪ್ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ರುಬ್ಕೋಬೇಕು. ಈಗ ಕಾಲು ಸೂಪ್ ಮಾಡೋದಕ್ಕೆ ಒಂದು ಅಗಲವಾಗಿರುವಂಥ ಅಂದರೆ ಸ್ವಲ್ಪ ದೊಡ್ಡ ಸೈಜಿನ ಪಾತ್ರೆ ಇಟ್ಕೋಬೇಕು. ಏಕೆಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀವಲ್ಲ ಸೂಪನ್ನು, ಅದಕ್ಕೆ ಸಲುವಾಗಿ. ಈಗ ಎರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನ್ ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಸ್ಪೂನಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಾದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕೋಬೇಕು. ಇದನ್ನು ಹಾಕ್ಕೊಂಡು ಇದನ್ನೇನು ತುಂಬ ಹೊತ್ತು ಉರಿಯೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾವು ಎಲ್ಲ ಪದಾರ್ಥಗಳನ್ನ ಮೊದಲೇ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ನಾವು ಕಾಲು ಬೇಯಿಸಿಟ್ಕೊಂಡಿರೋ ಅಂಥ ರಸ, ಆ ನೀರನ್ನು ಮತ್ತು ಕಾಲು ಪೀಸ್ಗಳನ್ನ ಎರಡನ್ನೂ ಇದರೊಳಗಡೆ ಹಾಕೋಬೇಕು. ಹಾಕಿ ಈಗ ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿ ಸ್ವಲ್ಪ ನೀರನ್ನ ಜಾಸ್ತಿ ಮಾಡ್ಕೋಬೇಕು. ಏಕೆಂದರೆ ಇಲ್ಲಿ ನಾನು ಆರು ಕಾಲು ಸೂಪ್ ಮಾಡ್ತಾ ಇರೋದ್ರಿಂದ ಹೇಳ್ಬೇಕು ಅಂದರೆ ಮಿನಿಮಮ್ ಒಂದು ಎಂಟರಿಂದ ಹತ್ತು ಗ್ಲಾಸಷ್ಟು ಸೂಪ್ ಮಾಡ್ಕೋಬೋದು, ಅಷ್ಟು ತಡ್ಕೊಳ್ಳುತ್ತೆ. ಈ ಮಸಾಲೆಗೆ ಈಗ ಕಾಲಿನ ರಸಕ್ಕೆಲ್ಲ ಒಂದು ಎಂಟರಿಂದ ಹತ್ತು ಗ್ಲಾಸಷ್ಟು ಸೂಪ್ ಆಗೋ ಆಗೋ ರೀತಿ ನೀರನ್ನು ಜಾಸ್ತಿ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಕುದಿಯೋದಕ್ಕೆ ಬಿಡಬೇಕು. ತುಂಬ ಸಿಂಪಲ್ಲು. ಇಷ್ಟು ಮಾಡ್ಕೊಂಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೂಪು ರೆಡಿಯಾಗುತ್ತೆ. ಅಕಸ್ಮಾತ್ ಕಾಲೇನಾದರೂ ಸ್ವಲ್ಪ ಬಲ್ತಿರೋ ಕಾಲುಗಳಾದರೆ ಬೇಕಿದ್ರೆ ಕುಕ್ಕರಲ್ಲಿ ಕೂಡ ಇನ್ನೊಂದೆರಡು ವಿಷಲ್ ಕೂಗಿಸ್ಕೋಬೋದು. ನೋಡಿ, ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇಲ್ಲಿ ನಾನು ತಗೊಂಡಿರೋ ಕಾಲು ಸ್ವಲ್ಪ ಎಳೆದೇ ಆಗಿರೋದ್ರಿಂದ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ, ಅದಕ್ಕೆ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಈಗ ಇದನ್ನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಈಗ ಆರಾಮಾಗಿ ಕಾಲು ಸೂಪ್ ರೆಡಿಯಾಗುತ್ತೆ. ತುಂಬ ರುಚಿಕರವಾದ ಆರೋಗ್ಯಭರಿತವಾಗಿರುವಂಥ ಕಾಲು ಸೂಪು. ಅದರಲ್ಲೂ ನಮ್ಮಲ್ಲಿ ಬಾಣಂತಿಯರಿಗೆ, ಈ ಹೆಣ್ಮಕ್ಳಿಗೆ, ಋತುಮತಿಯರಾದಾಗ ಈ ರೀತಿ ಸೂಪ್ ಮಾಡಿಕೊಡ್ತಾರೆ. ಒಳ್ಳೆ ಇಮ್ಯುನಿಟಿ ಪವರ್ ಕೂಡ ಇರುತ್ತೆ ಇದರಲ್ಲಿ. ಅದರಲ್ಲೂ ಎಳೆ ಮಕ್ಕಳಿಗೆ ಹಾಲು ಕೂಡ ಚೆನ್ನಾಗಿ ಬರುತ್ತೆ, ವೃದ್ಧಿ ಆಗುತ್ತೆ ಬಾಣಂತಿಯರಿಗೆ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ವಯಸ್ಸಾದವ್ರಿಗೆ ನಾನ್ ವೆಜ್ ತಿನ್ನೋದಕ್ಕಾಗೋದಿಲ್ಲ, ಅವ್ರಿಗೆ ಡೈಜೆಷನ್ ಆಗಲ್ಲ ಅನ್ನೋರಿಗೆ ಈ ರೀತಿ ಕಾಲು ಸೂಪ್ ಮಾಡಿಕೊಟ್ರೆ ನೀಟಾಗಿ ಜ ಡೈಜೆಷನ್ ಆಗುತ್ತೆ ಮತ್ತು ಅವ್ರಿಗೂ ಕೂಡ ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ಕುಡಿತಾರೆ ಕೂಡ, ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಈ ಸಂಧಿವಾತ, ಮೂಳೆ ನೋವು, ಅದು ಅಕಸ್ಮಾತ್ ಏನಾದರೂ ಮೂಳೆ ಮುರಿದಿದ್ರೆ ಅಂಥವ್ರಿಗೆ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ ಈ ರೀತಿ ಕಾಲು ಸೂಪ್ ಕುಡೀರಿ ಅಂತ. ಅದಕ್ಕೆ ಆರೋಗ್ಯಕರವಾಗಿ ಮನೆಯಲ್ಲೇ ಶುಚಿಯಿಂದ ರುಚಿಯಿಂದ ಈ ರೀತಿ ಕಾಲು ಸೂಪ್ನ ಮಾಡ್ಕೊಂಡು ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತಿಂಗಳಲ್ಲಿ ಒಮ್ಮೆನಾದ್ರೂ, ಅಂದರೆ ತಿಂಗಳಲ್ಲಿ ಒಂದು ಸಲನಾದರೂ ಈ ರೀತಿ ಕಾಲು ಸೂಪ್ನ ಮಾಡಿಕೊಂಡು ಕುಡೀರಿ, ತುಂಬಾ ಹೆಲ್ತಿಯಾಗಿರ್ತೀರ.
ಈ ಕಾಲು ಸೂಪ್ಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಇಡ್ಲಿ. ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡಿಕೊಂಡು ಈ ರೀತಿ ಕಾಲು ಸೂಪ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದರಲ್ಲೂ ಕಾಲು ಸೂಪ್ ಕುಡಿಬೇಕಾದಾಗ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಉಪ್ಪು, ಹುಳಿ, ಖಾರ ಎಲ್ಲ ಎಷ್ಟು ಹದವಾಗಿರುತ್ತೆ. ಅದರಲ್ಲೂ ನೆಗಡಿ, ಗಂಟ್ಲು ಕೆರೆತ, ಮೈಕೈ ನೋವಿರೋ ರೀತಿ ಸೂಪ್ನ ಮಾಡ್ಕೊಂಡು ಕುಡಿದ್ರೆ ಅದು ಎಷ್ಟು ಬೇಗ ಕಡಿಮೆ ಆಯಿತು ಅಂತಲೇ ಗೊತ್ತಾಗೋದಿಲ್ಲ. ಅದರಲ್ಲಿ ಈ ಪೀಸ್ಗಳೆಲ್ಲ ಮಸಾಲೆಯಲ್ಲಿ ಚೆನ್ನಾಗಿ ಬೆಂದಿರುತ್ತಲ್ಲ, ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ ಕಾಲು ಪೀಸ್ಗಳು ಕೂಡ. ನೀವು ಈ ರೀತಿ ಸೂಪ್ನ ಮನೇಲಿ ಮಾಡಿಕೊಂಡು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.